ಸಿಸ್ ಅತ್ತತ್ತು ಪಾಲಕ್ಕಾಡು ಒಂಜಿ ಊರು ಉಂಡು. ಒಂಜಿ ಊರತ್ತ ಅವ್ಲೊಂಜಿ ಎಲ್ಯ ಜ ಒಂತೆ ಜಾಗ ಉಂಡು, ಒಂಜಿ ಏರಿಯಾ. ಅಕ್ಲು ತುಳು ಪಾತೆರ್ವೆರ್. ಅಕ್ಲು ಮಗ್ಗದ ಕೆಲಸ ಮಲ್ಪುನು. ಯಾನ್ ಫುಲ್ ವೀಡಿಯೋ ತೂಯೆ ಬೊಕ್ಕ ಇನ್ಸ್ಟಾಡ್ ನ್ಯೂಸ್ಡ್ ಪೂರ. ಅಕ್ಲು ಅಲ್ಪ ತುಳು ಪಾತೆರ್ವೆರ್. ಸುಬ್ರಹ್ಮಣ್ಯಡೆನ್ನ ಅಪ್ಪೆ ಇಲ್ಲ ಅಂದೆ. ಇತ್ತೆ ಓಲು ಉಪ್ಪುನು ಸಾರು sister? Beauty Zone sister, hello, welcome to live. Thank you so much for joining. ಊಟ ಆಯ್ತಾ ಸಿಸ್? ಊಟ ಆಗಿಲ್ಲ ಬ್ಯೂಟಿ ಸಿಸ್, ನಿಮ್ದು ಆಯ್ತಾ? Like done, thank you, thank you so much. ಎಲ್ಲಿ ಹೋಗಿದ್ರಿ? ತುಂಬ ದಿನ ಆಯಿತು ನಿಮ್ಮನ್ನು ನೋಡದೆ. ಊಟ ಆಯ್ತಾ? ನಿಮ್ಮದು ಊಟ ಆಯ್ತಾ ಸಿಸ್? ನಂದು ಊಟ ಆಗಿಲ್ಲ. ಏನು ಸ್ಪೆಷಲ್ ಮಾಡಿದ್ರಿ? ಮೆಸೇಜ್ ಹಾಕಿದ್ದೆ, ನೋಡಿದೆ ನೋಡಿದೆ ಪವನ್ ಬ್ರದರ್. ಲೋಕೇಶ್ ಬ್ರದರ್, ಈರು ಊರು? ಕಾಸರಗೋಡ ಇರು. Happy Home Creation, hi, welcome to live. Thank you so much for joining. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಹ್ಯಾಪಿ ಹೋಮ್ಸ್ ಅವರೇ. Kiran brother, hi, welcome to live. ಲೈವ್ಗೆ ಒಂದು ಲೈಕ್ ಕೊಡಿ Kiran brother. Happy Homes, Beauty Zone, Kiran brother, ಎಲ್ಲರೂ ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕಿರಣ್ ಬ್ರದರ್, ಹೇಗಿದ್ದೀರಾ? ತುಂಬ ದಿನ ಆಯಿತು. ಏತ್ ಸಲ ಪಾನೋಡು ಸಿಸ್? ಮರತು ಪೋಂಡಿ ಪ್ರಾಯಾಂಡಿಯೇ ಲೋಕೇಶ್ ಅಣ್ಣ. ಲೋಕೇಶ್ ಬ್ರದರ್ ಪ್ರಾ ಲೋಕೇಶ್ಗೆ ಕೊಟ್ಟರೆ ಗಿಫ್ಟ್ ಎಂಕಲ ಕೊರಡು. ಲೋಕೇಶ್ ಬ್ರದರ್ ಈರ ಗಿಫ್ಟ್ ಕೊಡ್ತಾರೆ ಸಾರು ಸಿಸ್ಟರ್, ಇರ್ಲ ಕೊರ್ಲೆ return. Like done, thank you, thank you. Busy ಇದ್ದೆ, ಯಾರ ಲೈವ್ ಹೋಗಿಲ್ಲ ಸಿಸ್. ಹೌದಾ? Okay okay. Santosh hi, ನಮಸ್ಕಾರ. Hi hi Santosh brother, welcome to live. Thank you so much for joining. Like done ಆಗಿದೆ ನೋಡಿ sis. Thank you, thank you. Like done, thank you Santosh brother. ಇದು ಯಾವ ಸಂತೋಷ್ ಬ್ರದರ್ ಅಂತ ಗೊತ್ತಾಗ್ಲಿಲ್ವಲ್ಲ ನನಗೆ. ಆದರೂ ನೆನಪು ಇಟ್ಕೊಂಡಿದ್ದೀರಾ ನನಗೆ. ಹೌದು, ಆಬ್ವಿಯಸ್ಲಿ ಕಿರಣ್ ಬ್ರದರ್, ನೀವು ಸಪೋರ್ಟ್ ಮಾಡಿದವರನ್ನು ಮರೆಯೋಕ್ಕಾಗತ್ತಾ? ಖಂಡಿತ ನೆನಪಿದ್ದೀರಾ ನೀವು. Super super, thank you, thank you. Sharu sis, ನಾಳೆ ರಿಟರ್ನ್ ಓಕೆನಾ ಅಂತಾರೆ. ಹೌದು, ನಾಳೆ ಕೊಡಿ, ಇವತ್ತು ಕೊಟ್ಟರೆ ಮೇಲೆ ಲೆಸ್ ಆಗ್ತದೆ. ಕಿರಣ್ ಬ್ರದರ್, ನಿಮ್ಮದು ಊಟ ಆಯಿತಾ? ಹೊಸಕೋಟೆ ಅಲ್ಲ, ಹೊಸಪೇಟೆ ಅಲ್ಲ ನೀವು? ಹೊಸಪೇಟೆ ಹೇಳಿದ್ರಿ ಕಿರಣ್ ಬ್ರದರ್, ಕರೆಕ್ಟ್ ಅಲ್ವಾ? ತಪ್ಪಾದರೆ ಬೈಕೊಳ್ಬೇಡಿ, ಊರು ಚೇಂಜ್ ಮಾಡಿದೆ ಅಂತೇಳಿ. ನನಗೆ ಯಾವುದು ಗೋಪೀಜಿ ಹತ್ರ ನೀವು ಮಾತಾಡಿದ್ದು ನೆನಪು. ಬ್ಯೂಟಿ ಝೋನ್ ಸಿಸ್ಟರ್, ಊಟ ಆಯಿತಾ? ಶಾರು ಸಿಸ್ ಓಕೆ. ಏನು special Beauty Zone? Happy Home return ಮಾಡಿ, ಹ್ಯಾಪಿ ಹೋಮ್ ರಿಟರ್ನ್ ಮಾಡಿ ಕೇಳ್ತಿದ್ದಾರೆ ಶಾರು ಸಿಸ್ಟರ್. ಹ್ಯಾಪಿ ಹೋಮ್ ಇದ್ದೀರಾ? ಇದ್ದೀರಾ ಹ್ಯಾಪಿ ಹೋಮ್ ಅವರೇ? ಅವರೊಂದು ಮೆಸೇಜ್ ಹಾಕಿ ಹೋಗಿದ್ದಾರಾ ಅಂತ. ಆರಿಜ್ಜೇರ್ ತೋಜೋಡಿ ಸಿಸ್. ನನ್ನ ಊರು ಹೇಳಿ. ಬಂದಡ್ಕನ ಇರ್ನ ಊರು? ಛ, ಇರ್ನ ಊರು ಮರತ್ತೀನಿ ಲೋಕೇಶ್ ಬ್ರದರ್. ಉನಸಾಂಡ ಒನಸಾತಿಜಿ ಇರ್ನಾಂಡ ಸಂತೋಷ್ ಬ್ರದರ್. ಓಕೆ ಶೀಸ್ ಅಂದ ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲ ಪವನ್ ಬ್ರದರ್, ಮೋಸ್ಟ್ಲಿ ನಿಮಗೆ ಅನಿಸುತ್ತೆ ಅದು. ಇಲ್ಲೇನು ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲ.
ಅದೆಂತ ರಿಂಗ್ ಲೈಟಾ? ಚಪಾತಿ ಸಿಸ್ ನಮ್ಮದು ಅಂತಾರೆ. J N S Creation World, hi sis. Hi J N S brother, welcome to live. Thank you so much for joining. Live ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ J N S brother. Santosh brother, thank you, thank you, thank you so much Santosh brother. Good evening, good evening J N S. Thank you Santosh brother, thank you, thank you so much. Colourful and screen. First live sis. ಅತ್ ಫಸ್ಟ್ ಲೈವ್, ಫಸ್ಟ್ ಲೈವ್ ಫಸ್ಟ್ ಬರ್ತೀನಿ ಅಂದಂದೆ. ಹೌದೌದು, ಫಸ್ಟ್ ಲೈವ್ ಬರೋದು ನೀವು, ನೋಡಿಲ್ಲ ನಾನು ನಿಮ್ಮನ್ನು. ಚಾನಲ್ ಇದೆಯಾ ಜೆ ಎನ್ ಎಸ್ ಅವರೇ ನಿಮ್ಮದು? Forty three like, thank you, thank you, thank you so much Santosh brother, thank you. Net problem ಇಲ್ಲ, ಚೆನ್ನಾಗೇ ಇದೆ ಲೈವ್ ಸಿಸ್. ಈ ಪವನ್ ಬ್ರದರ್ ಅವರಿಗೆ ಹತ್ತಿ ಏಸಿ ಸೀರೆಗೆ ತುಳು ಪನ್ನು ಎಂಚ ಪನ್ಪುನು, ತುಳು ಪೊಣ್ಣು ಎಂಚ ಪನ್ಪುನು ಬೊಕ್ಕ ಎಂಚ ತುಳು ಪಂಡದ ಯಾನ್ ನೇ ಪ್ಯೂರ್ ಬಂಟೆದಿಯೇ ಪ್ಯೂರ್ ಶೆಟ್ ಅಂದೆ ಒಡ್ಡಿಂಗಿಲ್ಲ ತೋಜುಂಡೆ. ಎನ್ನ ಪೊಪ್ ಎನ್ನ ಅಜ್ಜ ಪುತ್ತೂರ್ದಾರು, ಪಪ್ಪನ ಪಪ್ಪ, ಎನ್ನ ಅಮ್ಮನ ಪಪ್ಪ ಕುತ್ತಾರ್ದಾರು, ಪಕ್ಕ ತುಳುವೇದಿ. Santosh brother, thank you, thank you so much. Message ಹಾಕಿದೆ ನೋಡಿದ್ರ? ನೋ, ನನಗೆ ಇದು ಕಾಣಿಸ್ತು, ನಾನು ಓಪನ್ ಮಾಡಿಲ್ಲ ಪವನ್ ಬ್ರದರ್, ಬಟ್ ಫಾಲೋ ಬ್ಯಾಕ್ ಕೊಟ್ಟಿದ್ದೇನೆ. ಜೆ ಎನ್ ಎಸ್ ರಿಟರ್ನ್ ಮಾಡಿ ಓಕೆನಾ ಅಂತಾರೆ. ಹೌದು ಸೀಸ್, ಕನೆಕ್ಟ್ ಆಗಿದ್ದೇನೆ ಅಂತಿದ್ದಾರೆ. ಜೆ ಎನ್ ಎಸ್ ಅವರೇ, ನಮ್ಮ ಸಾರು ಸಿಸ್ಟರ್ ಗಿಫ್ಟ್ ಕೊಟ್ಟಿದ್ದಾರಂತೆ, ರಿಟರ್ನ್ ಮಾಡಿ Santosh brother, thank you so much. Lokesh brother, ಈರೆಗ್ ದಾಯಗೆ ಡೌಟ್ ಬರ್ತೀನಿ ಯಾನು ತುಳುತಲತ್ತಂದು. Hundred and one percent, thousand and one percent ಯಾನ್ ತುಳುನಾಡು. ಯಾನು ಒಂಜಿ ಗಾದೆ ಪನೋಡ ಸಿಸ್ ಪಲ್ಲೆ ಪನ್ಲೆ ಪನೋಚಿ ಪನ್ನೆರೆ ಎಂಕ ಆಪುಂಡ.